ನಮಸ್ಕಾರ ವೀಕ್ಷಕರೇ. ಚಾಮರಾಜನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಶ್ರೀಮತಿ ಡಾಕ್ಟರ್ ಕವಿತಾ BT ರವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮುಖ್ಯ ಅತಿಥಿಯಾಗಿ ನಮ್ಮೊಟ್ಟಿಗೆ ಇದ್ದಾರೆ. ಮಾರ್ಚ್ 8 ಪ್ರಪಂಚದಾದ್ಯಂತ ಇರುವಂತಹ ಎಲ್ಲ ಮಹಿಳೆಯರನ್ನ ಗೌರವಿಸುವಂತಹ, ಅವರ ಕಾರ್ಯಕ್ಕೆ ಒತ್ತಾಸೆಯಾಗಿ ಪ್ರೇರಣೆ ನೀಡ್ತಾ ಅಭಿನಂದಿಸುವಂತಹ ಸುಸಮಯ. ಇಂತಹ ಮಹತ್ವಪೂರ್ಣ ಶುಭ ದಿನದಂದು ನಮ್ಮೊಟ್ಟಿಗೆ ಇರುವಂತಹ ಕವಿತಾ ಮೇಡಮ್ ರವರನ್ನ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ madam.
Thank you.
Chamarajanagar ಜಿಲ್ಲೆಯಲ್ಲಿ ವಿಶೇಷವಾಗಿ ಮಹಿಳೆಯರು ಅಧಿಕಾರಿ ವರ್ಗದಲ್ಲಿ ಬಹಳಷ್ಟು ಸೇವೆಯನ್ನ ಸಲ್ಲಿಸ್ತಾ ಇರುವಂತಹದ್ದು ತಮಗೂ ಕೂಡ ಗೊತ್ತಿರುವಂತಹ ಸಂಗತಿ. ಹಾಗಾಗಿಯೇ ಮಹಿಳಾ ಪ್ರಧಾನವಾದಂತಹ ಈ ಸಂದರ್ಭದಲ್ಲಿ ಪ್ರಪಂಚದಾದ್ಯಂತ, ವಿಶ್ವದಾದ್ಯಂತ ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಆಚರಿಸಲ್ಪಡ್ತಾ ಆಗ್ತಾ ಇದೆ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋದ್ರ ಮೂಲಕ ಮಹಿಳೆಯರಿಗೆ ಮತ್ತಷ್ಟು ಉತ್ತೇಜನವನ್ನ, ಪ್ರೇರಣೆಯನ್ನ ನೀಡುವಂತಹ ಈ ಸಂದರ್ಭದಲ್ಲಿ ಈ ಶುಭ ದಿನದಂದು ಮಾರ್ಚ್ 8ರಂದು ಮಹತ್ವಪೂರ್ಣವಾದಂತಹ ದಿನ. ಹಾಗಾಗಿ ಹಿಂದಿಗಿಂತ ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳೆಯರ ಸ್ಥಾನಮಾನ ಮತ್ತು ಅವುಗಳನ್ನು ಉನ್ನತೀಕರಿಸುವಂತಹ ಔಚಿತ್ಯದ ಮಹತ್ವವನ್ನು ತಾವು ಹೇಗೆ ಗ್ರಹಿಸ್ತೀರಿ ಮೇಡಮ್?
ಮಹಿಳೆ ನೋಡಿ ಜೀವ ಜಗತ್ತಿನ ಕೇಂದ್ರ ಬಿಂದು. ಯಾವಾಗಲೂ ಕೂಡ ಹಿಂದಿನ ಕಾಲ ಇರಬಹುದು, ಇಂದಿನ ಕಾಲ ಇರಬಹುದು, ಜೀವಿಗಳು ಬರೀ ಮನುಷ್ಯರಲ್ಲ, ಜೀವ ಜಗತ್ತಿನಿಗೆ ಕೇಂದ್ರ ಬಿಂದು ಇರ್ತಕ್ಕಂಥದ್ದು ಮಹಿಳೆ, ಮಹಿಳಾ ಸಂಕುಲ. ಹಾಗಾಗಿ ಯಾವತ್ತೂ ಕೂಡ ಮಹಿಳೆಯರದು ಅಗ್ರಸ್ಥಾನನೇ. ಮತ್ತೆ ಸಮಾಜ ಸುಸ್ಥಿರವಾಗಿ, ಶಾಂತಿಯುತವಾಗಿ, ನೆಮ್ಮದಿಯಿಂದ ಮುನ್ನಡೀತಾ ಇದೆ ಅಂತಂದ್ರೆ ಅದರಲ್ಲಿ ಮಹಿಳೆಯರ ಪಾತ್ರ ಅತ್ಯಂತ ದೊಡ್ಡದು. ಅದಕ್ಕೇನೆ ನಮ್ಮ ಕವಿಗಳು ಕೂಡ ಮತ್ತೆ ಹಿಂದಿನ ದಾರ್ಶನಿಕರು ಎಲ್ಲ ಮಹಿಳೆಗೆ ತುಂಬ ಮಹತ್ವವನ್ನ ಕೊಟ್ಟಂತಹದ್ದನ್ನ ನಾವು ಕಾಣ್ಬೋದು. ಈಗ ಜೆ ಶಿವರುದ್ರಪ್ಪನವರೇ ಹೇಳ್ತಾ ಇದ್ರು, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಿನಲ್ಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅಂತ. ಹಾಗೆ ಆ ಥರ ಮಹಿಳೆಗೆ ಯಾವತ್ತೂ ಕೂಡ ಅತ್ಯಂತ ಪ್ರಮುಖವಾದ ಸ್ಥಾನ ಇದೆ, ಅದು ಮುಂದೆ ಕೂಡ ಇರುತ್ತೆ. ಅದನ್ನ ಪ್ರತಿಯೊಬ್ಬರೂ ಗ್ರಹಿಸ್ಕೊಂಡು ಮಹಿಳೆ ಸಮಾಜದಲ್ಲಿ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವಾಗುವಂಥ ವಾತಾವರಣವನ್ನ ಎಲ್ಲರೂ ಕಲ್ಪಿಸ್ಬೇಕು.
ಆ ನೆಮ್ಮದಿ ಅಂದ ತಕ್ಷಣ ಸಂತೋಷ ಆಗುತ್ತೆ. ಎಲ್ಲಿ ನೆಮ್ಮದಿಯುತವಾದಂತಹ ಜೀವನ, ಜನಜೀವನ ಇರುತ್ತೋ ಅಲ್ಲಿ ಸ್ವಾಸ್ಥ್ಯ ಸಮಾಜವನ್ನ, ಶಾಂತಿಯನ್ನ, ಪ್ರೀತಿಯನ್ನ, ತ್ಯಾಗವನ್ನ, ಕರುಣೆಯನ್ನ ಎಲ್ಲವನ್ನು ಕೂಡ ಒಟ್ಟಾಗಿ ಸಮಷ್ಟಿ ಪ್ರಜ್ಞೆಯಲ್ಲಿ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಅಡುಗೆ ಮನೆಯಿಂದ ಅಂತರಿಕ್ಷದವರೆಗೆ ಮಹಿಳೆ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮನ್ನ ಈಗಾಗಲೇ ಗುರುತಿಸ್ಕೊಂಡಿದ್ದಾಳೆ, ತನ್ನ ಹೆಜ್ಜೆಗಳನ್ನ ಮೂಡಿಸಿದ್ದಾಳೆ. ಈ ನಿಟ್ಟಿನಲ್ಲಿ ಮತ್ತಷ್ಟು ವಿಸ್ತಾರವಾಗಲಿಕ್ಕೆ ಮಹಿಳೆ ಮುನ್ನಡಿ ಇಡಬೇಕು ಅನ್ನುವಂಥ ಅಪೇಕ್ಷೆ ಇದೆ. ಬಹಳಷ್ಟು ಜನರಿಗೆ ಅಂತಹ ಅವಕಾಶಗಳಾಗಿಲ್ಲ. ಆ ನಿಟ್ಟಿನಲ್ಲಿ ಮಹಿಳೆಯಲ್ಲಿರುವಂತಹ ಸಾಮರ್ಥ್ಯವನ್ನ ಅವರೇ ಸ್ವಯಂ ಸಬಲೀಕರಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇರುವಂತಹ ಅವಕಾಶಗಳನ್ನು ತಾವು ಹೇಗೆ?
ನೀವು ಹೇಳ್ದಾಗೆ ಮಹಿಳೆ ಈಗ ಬರೀ ಗೃಹ ಕೃತ್ಯಕ್ಕೆ ಮಾತ್ರ ಸೀಮಿತ ಆಗದೆ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆ ತನ್ನ ಛಾಪನ್ನ ಮೂಡಿಸಿದಾಳೆ. ಆದ್ರೆ ಅದನ್ನ ನಾವು ನೋಡ್ಬೇಕಾದಂಥದ್ದು ಎಷ್ಟು ಪರ್ಸೆಂಟೇಜ್ ಮಹಿಳೆಯರು ಈ ತರ ತಮಗೆ ಇರ್ತಕ್ಕಂಥ ಅವಕಾಶಗಳನ್ನ ಬಳಸ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ನೋಡದೆ ಖಂಡಿತವಾಗ್ಲೂ ಕೂಡ ಇನ್ನೂ ತುಂಬಾ ಹೆಚ್ಚಿನ ಜನರು ತಮ್ಮ ಸಾಮರ್ಥ್ಯವನ್ನ ಸಾಬೀತು ಮಾಡ್ಕೊಳ್ಳೋದಕ್ಕೆ ಬರಬೇಕಾದಂಥ ಅಗತ್ಯತೆ ಕಂಡು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರಗಳು ಕೂಡ ಸಾಕಷ್ಟು ಅವಕಾಶವನ್ನ ಕಲ್ಪಿಸ್ಕೊಟ್ಟಿದೆ. ಈಗ ರಿಸರ್ವೇಷನ್ಸ್, ಪಾಲಿಟಿಕ್ಸ್ ಅಲ್ಲಿ ರಿಸರ್ವೇಷನ್ಸ್ ಇರ್ಬೋದು, ಉದ್ಯೋಗದಲ್ಲಿ ರಿಸರ್ವೇಷನ್ಸ್ ಇರ್ಬೋದು, ಅವುಗಳನ್ನ ಒದಗಿಸಿ ಕೊಡೋದರ ಮೂಲಕ ಹೆಚ್ಚು ಹೆಚ್ಚು ಅವರ ಭಾಗವಹಿಸುವಿಕೆಯನ್ನ ಒಂದು ಕಾಯಂಗೊಳಿಸುವಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಈಗ ಪ್ರತಿ ಮಗು ಹೇಗೆ ಪ್ರತಿಭಾವಂತ ಮಗುನೋ ಹಾಗೇನೆ ಪ್ರತಿ ಮಹಿಳೆ ಕೂಡ ಸಾಮರ್ಥ್ಯವನ್ನ ಹೊಂದೇ ಇರ್ತಾರೆ. ಇಲ್ಲ ಅಂದ್ರೆ ನೀವು ಯಾವ ಕೆಲಸವನ್ನ ಬೇಕಾದ್ರೂ ಹೆಚ್ಚು ಸಾಮರ್ಥ್ಯದಿಂದ ನಿರ್ವಹಿಸಬಹುದು. ಆದ್ರೆ ಗೃಹ ಕೃತ್ಯ ಇದೆಯಲ್ಲ, ಮನೆಯನ್ನ ನಿರ್ವಹಿಸುವಂತ ಕೆಲಸಕ್ಕೆ ನಿಜಕ್ಕೂ ತುಂಬಾ ಜಾಣ್ಮೆ ಮತ್ತು ಸಾಮರ್ಥ್ಯ ಇರುವಂತವ್ರು ಮಾತ್ರ ನಿಭಾಯಿಸೋಕ್ ಸಾಧ್ಯ ಆಗೋದು.
ತಾಳ್ಮೆನೂ ಬೇಕು.
ಹಾಗಾಗಿ ಅಂಥದ್ದನ್ನ ಮಹಿಳೆ ನಿರ್ವಹಿಸ್ತಾಳೆ ಅಂತಂದ್ರೆ ಖಂಡಿತವಾಗಿ ಯಾವ ಕ್ಷೇತ್ರದಲ್ಲೂ ಬೇಕಾದ್ರೂ ಒಳ್ಳೆ ಕೆಲಸವನ್ನ ನಿರ್ವಹಿಸೋದಕ್ಕೆ ಸಾಧ್ಯ ಇದೆ. ಅದನ್ನ ಬಳಸ್ಕೊಂಡು ಮಹಿಳೆಯರು ಬರಬೇಕು. ಈಗಲೂ ಕೂಡ ಈಗ ಶಿಕ್ಷಣ ಎಲ್ರಿಗೂ ದೊರೀತಾ ಇರೋದ್ರಿಂದ ಸಾಕಷ್ಟು ಮಹಿಳೆ ಭಾಗವಹಿಸ್ತಾ ಇದ್ದಾಳೆ. ಮತ್ತೆ ಅದು ನಮ್ಮ ಹಳ್ಳಿಗಾಡಿನಿಂದನೂ ಕೂಡ ಎಲ್ಲ ಮಹಿಳೆಯರು ಇನ್ನು ಮುಂದೆ ಬಂದು ತಮಗೆ ಏನು ಅವಕಾಶಗಳು ಸಿಗುತ್ತೆ ಅದರಲ್ಲಿ ಪಾಲ್ಗೊಳ್ಳುವಂತದ್ದಾದ್ರೆ ನಿಜಕ್ಕೂ ಅಭಿವೃದ್ಧಿ ತುಂಬಾ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ಬೋದು.
ಶಿಕ್ಷಣ ಅಂದ ತಕ್ಷಣ ಬಹಳಷ್ಟು ಜನ ವಂಚಿತರಾಗಿದ್ದರು, ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ. ಶಿಕ್ಷಣದಿಂದ ದೂರ ಇಟ್ಟಿದ್ದಂತಹ ಪುರುಷ ಪ್ರಧಾನ ಸಮಾಜ ಹಂತ ಹಂತವಾಗಿ ಬದಲಾಗಿರುವಂತಹದ್ದು ಕಂಡು ಬಂದಿದೆ. ಆದಾಗ್ಯೂ ಕೂಡ ಶಿಕ್ಷಣದಲ್ಲಿ ಮತ್ತಷ್ಟು ಮಹಿಳೆಯ ಪರವಾದಂತಹ ಚಿಂತನೆಗಳನ್ನ ಒಳಗೊಂಡಂತಹ ಪಠ್ಯ ವಸ್ತುವಿನ ಕೊರತೆ ಇದೆ ಅನ್ನುವಂತಹ ಆರೋಪ ಸಹಜವಾಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಏನಾದರೂ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಅಭಿಪ್ರಾಯಗಳು ಸರ್ಕಾರದ ಮುಂದೆ ಅಥವಾ ನಿಮ್ಮ ಮುಂದೆ ಅಥವಾ ತಾವು ಗುರುತಿಸಿರೋ ಹಾಗೆ ಹೆಚ್ಚು ಅವಕಾಶಗಳು ಕೊಟ್ಟರೆ ಪಠ್ಯವಸ್ತು ಮಹಿಳೆಯರ ಬಗ್ಗೆ ಇರುವಂತಹ ಆ ಮನೋಭಾವನೆಯನ್ನ ಉನ್ನತೀಕರಿಸಿಕೊಳ್ಳೋದಿಕ್ಕೆ ಬೇಕಾದಂತಹ ಪಠ್ಯ ವಸ್ತುವಿನ ಅಗತ್ಯ ಅಂತ ನನ್ನ ಅನಿಸಿಕೆ.
ಹಿಂದೆ ನಾವು ಚಿಕ್ಕವರಿದ್ದಾಗ ಓದುವಂತಹ ಸಂದರ್ಭದಲ್ಲಿ ಹಾಗೆ ಇತ್ತು. ಅಂದರೆ ಸ್ವಲ್ಪ ಲಿಂಗ ತಾರತಮ್ಯವನ್ನ ಕೇಂದ್ರೀಕೃತವಾಗಿಟ್ಕೊಂಡಂಥ ಪಠ್ಯಕ್ರಮ ಇದ್ದಿದ್ದನ್ನು ನೋಡಬಹುದು. ಅಂತಂದರೆ ಈಗ ಅವನು ಬಸವ, ಬಸವ ಶಾಲೆಗೆ ಹೋಗುತ್ತಾನೆ, ಇವಳು ಕಮಲ, ಇವಳು ಮನೆ ಕೆಲಸ ಮಾಡುತ್ತಾಳೆ ಅನ್ನೋ ರೀತಿನಲ್ಲಿ ಇದ್ದಂಥ ಪಠ್ಯಕ್ರಮ ಇತ್ತು. ಆದರೆ ಇತ್ತೀಚೆಗೆ ತುಂಬ ಬದಲಾವಣೆಯನ್ನು ನಾವು ಗುರುತಿಸ್ತಾ ಇದ್ದೀವಿ. ಮತ್ತು ಲಿಂಗ ಸಮಾನತೆ ಮತ್ತು ಧಾರ್ಮಿಕ ಸಮಾನತೆಯನ್ನು ರೂಪಿಸುವಂತಹ ಪಠ್ಯಪುಸ್ತಕಗಳನ್ನು ನಾವು ಈಗ ಮಕ್ಕಳು ಓದ್ತಾ ಇರೋದ್ರಲ್ಲಿ ನೋಡಬಹುದು. ಖಂಡಿತವಾಗೂ ಕೂಡ ಮನುಷ್ಯ ಸಮಾನರು, ಮಾನವ ಕುಲ ತಾನೊಂದೇ ವಲಂ ಅನ್ನೋ ರೀತಿನಲ್ಲಿ ಪಂಪಂದು ಆ ರೀತಿನಲ್ಲಿ ಮೌಲ್ಯಗಳನ್ನು ಬಿತ್ತುವಂತಹ ಪಠ್ಯಕ್ರಮ ಖಂಡಿತವಾಗ್ಲೂ ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಮತ್ತು ಪಠ್ಯ ಪುಸ್ತಕ ಸಮಿತಿಯವರೆಲ್ಲ ಕ್ರಮ ಕೈಗೊಳ್ತಾ ಇದ್ದಾರೆ. ಈಗ ಖಂಡಿತವಾಗ್ಲೂ ಹೇಳ್ಬೋದು, ಎಲ್ಲೂ ಕೂಡ ಆ ಥರ ಲಿಂಗ ತಾರತಮ್ಯವನ್ನ ವೈಭವೀಕರಿಸುವಂಥ ಅಥವಾ ಅದನ್ನ ಗುರುತು ಹಿಡಿದು ಹೇಳುವಂಥ ಪಠ್ಯಕ್ರಮ ಎಲ್ಲೂ ಇಲ್ಲ ಅಂತ ನಾನಾದರೂ ಅಂದ್ಕೊಳ್ತಾ ಇದ್ದೇನೆ. ಬಹುಶಃ ಆ ನಿಟ್ಟಿನಲ್ಲಿ ಸಾಕಷ್ಟು ಮಾರ್ಪಾಡು ಆಗಿದೆ. ಮತ್ತೆ ಒಂದು ಕೆಲಸ ಅಥವಾ ಒಂದು ಅಧಿಕಾರ ಅಥವಾ ಅಧಿಕಾರಿ ಅನ್ನುವಂಥ ಪ್ರಶ್ನೆ ಬಂದಾಗ ಆ ಕೆಲಸದ ಸ್ವರೂಪ ಮತ್ತೆ ಅದನ್ನ ಮಾಡುವಂಥದ್ದು ಮುಖ್ಯ ಆಗುತ್ತೆ ಹೊರತು ಯಾರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಮುಖ್ಯ ಆಗಲ್ಲ. ಹಾಗಾಗಿ ಈ ಕೆಲಸವನ್ನ ಕೇಂದ್ರೀಕೃತವಾಗಿ ನೋಡಿದಾಗ ಈ ಥರದ ಒಂದು ತಾರತಮ್ಯದ ಹಿನ್ನೆಲೆ ಉಂಟಾಗಲ್ಲ ಅಂತ ಅನ್ಸುತ್ತೆ.
ಪದನಾಮ ಮುಖ್ಯ ಆಗುತ್ತೆ.
ಹಾ, ಹೌದು, ಖಂಡಿತ. ಅಂದ್ರೆ ಕೆಲಸ ಮಾಡೋದು, ಈಗ ನಾನು ಇಲ್ಲಿ ಕುತ್ಕೊಂಡಿರೋ ಒಂದೊಂದು ಅಧಿಕಾರಿಯಾಗಿ ಕುತ್ಕೊಂಡಿದ್ದಾರೆ, ಒಂದು ಯೋಜನೆಯನ್ನ ತರ್ತಾ ಇದ್ದಾರೆ ಅಂತಂದಾಗ ಅದು ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಆಗ್ತಿದೆಯೇ ಅನ್ನುವಂಥದ್ದೇ ಇಂಪಾರ್ಟೆಂಟ್ ಹೊರತು ಅಲ್ಲಿ ಕೂತಿರೋರು ಹೆಣ್ಮಕ್ಳ ಗಂಡ್ಮಕ್ಳ ಅವರ ಯೋಚನೆಗಳೇನು ಆ ಥರದ್ದು ಪ್ರಭಾವ ಬೀರಬಾರ್ದು ಮತ್ತೆ ಬೀರಲ್ಲ ಕೂಡ ಅನ್ನುವಂಥದ್ದು ಹೇಳಕ್ ಬಯಸ್ತೇನೆ.
ಪದನಾಮ ಮುಖ್ಯ ಆಗುತ್ತೆ. ಹೌದು. ಬರೋದಿಲ್ಲ. ಶಾಂತಿ ಸಮಾಧಾನಕ್ಕೆ ಶಿಕ್ಷಣ ಪೂರಕ. ಮಹಿಳೆಗೆ ವಿಶೇಷವಾಗಿ ಹೆಚ್ಚು ಅವಕಾಶಗಳು ಸಿಗುವುದರ ಮೂಲಕ ಸುಂದರವಾದ, ಸ್ವಾಸ್ಥ್ಯವಾದ ಮತ್ತು ಸಮಾನತೆಯ ಸಮಾಜವನ್ನು ಕಟ್ಟಲಿಕ್ಕೆ ಮಹಿಳೆಯರ ಕೊಡುಗೆ ಅಪಾರವಾಗಿದೆ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಲ್ಲಿ ಬಹುಶಃ ಮಹಿಳೆ ಪ್ರಧಾನವಾಗಿ ಕಂಡು ಬರ್ತಾರೆ. ಆದ್ರಿಂದ ಇನ್ನಷ್ಟು ವ್ಯಾಪಕವಾದಂತಹ ಕ್ಷೇತ್ರಗಳಲ್ಲಿ ಮಹಿಳೆಯರನ್ನ ಸಮಗ್ರವಾಗಿ ತೊಡಗಿಸೋದಿಕ್ಕೆ ನಿಮ್ಮ ಕಡೆಯಿಂದ ಇಲಾಖೆ ಪರವಾಗಿ ಅಥವಾ ಸಮಾಜದ ಪರವಾಗಿ ಏನಾದರೂ ಚಿಂತನೆಗಳನ್ನ ವಿಸ್ತರಿಸೋದಿಕ್ಕೆ ಸಾಧ್ಯ ಆಗುತ್ತಾ?
ಇಲಾಖೆನಲ್ಲಿ ಈಗಾಗಲೇ ಮಹಿಳೆಯರಿಗೆ ರಿಸರ್ವೇಶನ್ ಅಂತ ಮಾಡಿದ್ದಾರೆ. ರಿಸರ್ವೇಶನ್ ಬರ್ತಾಯಿದೆ. ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ 10% ರಿಸರ್ವೇಶನ್ ಈಗ ಆಲ್ರೆಡಿ ಇದೆ. ಹಾಗಾಗಿ ಈಗ ಇಲಾಖೆಯನ್ನು ಸೇರ್ತಾ ಇರುವಂಥ ಮಹಿಳೆಯರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಹಿಂದೆ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತಂದ್ರೆ ಯಾರೂ ಕೂಡ ಮಹಿಳೆಯರು ಅದಕ್ಕೆ ಇಚ್ಛೆ ಪಟ್ಟು ಬರುವಂಥದ್ದು ಅಥವಾ ಮನೆಯಲ್ಲಿ ಅದಕ್ಕೆ ಪ್ರೋತ್ಸಾಹಿಸಿ ಕಳಿಸಿಕೊಡುವಂಥದ್ದು ಕಂಡು ಬರ್ತಿದ್ದಿದ್ದೇ ಅಪರೂಪ. ಆದರೆ ಈಗ ಪರಿಸ್ಥಿತಿ ಆಗಿಲ್ಲ. ಅಧಿಕಾರಿ ಇರ್ಬೋದು ಅಥವಾ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯಿಂದ ಹಿಡಿದು ಎಲ್ಲ ಹಂತದಲ್ಲೂ ಕೂಡ ಮಹಿಳೆಯರ ಭಾಗವಹಿಸುವಿಕೆ ಚೆನ್ನಾಗಿದೆ. ಆ ಹಿನ್ನೆಲೆಯಲ್ಲಿ ನೋಡಿದ್ರೆ ನಮ್ಮಲ್ಲಿ ಅಂಥ ತಾರತಮ್ಯಗಳೇನಿಲ್ಲ. ಅಂದ್ರೆ ಇದು ಪುರುಷರೇ ಮಾಡಬೇಕಾದಂಥ ಕೆಲಸ, ಹಾಗಾಗಿ ಮಹಿಳೆಯರು ಬಂದಿದ್ದಾರೆ, ಇವ್ರು ಮಾಡೋಲ್ಲ ಅನ್ನುವಂಥ ಗ್ರಹಿಕೆ ತಪ್ಪಾಗಿದೆ. ನಿಜವಾಗ್ಲೂ ಕೂಡ ಬರೀ ಪೊಲೀಸ್ ಇಲಾಖೆ ಅಂತಲ್ಲ, ಬೇರೆ ಯಾವ ಇಲಾಖೆಯಲ್ಲಾದರೂ ಕೂಡ ಮಹಿಳೆಯರಿಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟಾಗ ಖಂಡಿತವಾಗಿಯೂ ಅವರು ಅದನ್ನ ಏನು ಎಕ್ಸ್ಪೆಕ್ಟೆಡ್ ಲೆವೆಲ್ ಇರುತ್ತಲ್ಲ ಅದಕ್ಕಿಂತ ಹೆಚ್ಚು ಚೆನ್ನಾಗಿ ನಿರ್ವಹಿಸ್ತಾರೆ ಅನ್ನುವಂಥದ್ದು ನನಗೆ ಅನುಭವದಿಂದ ಗೊತ್ತಾಗಿರುವಂಥ ಇದು. ಆ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಖಂಡಿತವಾಗೂ ನಮ್ಮ ಪೊಲೀಸ್ ಇಲಾಖೆ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡ್ತಾ ಇದೆ. ಅವರ ಸೇವೆಯನ್ನ ಬಳಸ್ಕೊಂಡು ಸಾರ್ವಜನಿಕರಿಗೆ ಏನು ಪೊಲೀಸ್ ಸೇವೆಯನ್ನು ಒದಗಿಸೋದಕ್ಕೆ ಏನ್ ಬೇಕೋ ಆ ಎಲ್ಲ ಕೆಲಸವನ್ನ ಮಾಡ್ತಾ ಇದೆ. ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೀವು ಮಹಿಳೆಯರನ್ನ ತೊಡಗಿಸ್ಕೊಳ್ಳೋದಕ್ಕೆ ಹೇಗೆ ಕಾರಣಕರ್ತರಾಗ್ತೀರಿ ಅಂತಂದ್ರೆ, ಈಗ ನಾವು ಯಾವ ಮುಖ್ಯವಾಗಿ ಇಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರುವಾಗ್ಲೇನೆ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳೆಲ್ಲ ಮಾಡ್ತಾ ಇದ್ದೀವಿ. ಅಲ್ಲಿ ಕೂಡ ಈಗ ಶಿಕ್ಷಣಕ್ಕೆ ಅವೇರ್ನೆಸ್ ಕೊಡುವಂಥದ್ದಾಗಿರಬಹುದು, ಅಥವಾ ಕಾನೂನಿನ ಅರಿವು ಕೊಡುವಂಥದ್ದಾಗಿರಬಹುದು. ನಾವು ಯಾವ ಕಾರ್ಯಕ್ರಮಗಳನ್ನು ರೂಪಿಸ್ತೀವೋ ಅಲ್ಲಿ ಎಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿಗೆ ಆದ್ಯತೆಯನ್ನು ಕೊಟ್ಬಿಟ್ಟು ಅವರಿಗೆ ವಿಷಯವನ್ನು ತಿಳಿಸುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ವಿ. ಅಂದ್ರೆ ಇದ್ರ ಮೂಲಕ ನಮ್ಮ ಪೊಲೀಸಿಂಗ್ ಸುಗಮ ಆಗೋದ್ರ ಜೊತೆಗೆ ಅವರೀಗ ಮಹಿಳೆಯರಿಗೆ ಹೆಚ್ಚು ಹೆಚ್ಚು ಮಾಹಿತಿ ಸಿಗೋದ್ರಿಂದ ಅವರ ಮಕ್ಕಳ ಎಜುಕೇಶನ್ ಬಗ್ಗೆ ಡಿಸೈಡ್ ಮಾಡ್ಲಿಕ್ಕಾಗ್ಲಿ ಅಥವಾ ಬೇರೆ ಯಾವುದೇ ಕ್ಷೇತ್ರದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಈ ಪ್ರೋಗ್ರಾಮ್ಗಳ ಮೂಲಕ ಅವರು ಸಶಕ್ತರಾಗ್ತಾ ಆಗ್ತಾ ಇದ್ದಾರೆ. ಆ ಮೂಲಕ ನಾವು ಮಹಿಳೆಯರಿಗೆ ಸ್ವಲ್ಪ ಮುಖ್ಯವಾಹಿನಿನಲ್ಲಿ ಹೆಚ್ಚು ತೊಡಗಿಸ್ಕೊಳ್ಳೋದಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೇವೆ.
ಈಗಾಗಲೇ ಸಮಾಜದ ಸಾಮರಸ್ಯವನ್ನ ಕಾಪಾಡುವಲ್ಲಿ ಮಹಿಳೆಯ ಪಾತ್ರವೇ ಹೆಚ್ಚಿದೆ ಅಂತ ಅನ್ಸುತ್ತೆ. ಸೌಟನ್ನ ಹಿಡ್ಕೊಂಡಿದ್ದಂಥ ಕೈ ಆರೋಗ್ಯ, ತನ್ನ ಕುಟುಂಬದ ಆರೋಗ್ಯವನ್ನಷ್ಟೇ ಕಾಪಾಡ್ದೇನೆ, ಶಾಂತಿ ನೆಮ್ಮದಿಯನ್ನ ಕಾಪಾಡೋದಷ್ಟೇ ಅಲ್ಲದೆ ಲಾಠಿ ಹಿಡಿಯುವ ಮೂಲಕನೂ ಇಡೀ ಸಮಾಜದ ಶಾಂತಿಯನ್ನ, ಸಮಾಜದ ಸ್ವಾಸ್ಥ್ಯ ಆರೋಗ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ತಮ್ಮನ್ನ ಪ್ರಯೋಗಶೀಲವಾಗಿ ತೊಡಗಿಸ್ಕೊಂಡಿದ್ರು ಅಂತದನ್ನ ನಾವು ಗಮನಿಸಿದ್ದೇವೆ. ಬಹುಶಃ ಆ ನಿಟ್ಟಿನಲ್ಲಿ ತಾವು ಪ್ರಾಯೋಗಿಕವಾಗಿ ಕರ್ತವ್ಯದಲ್ಲಿ ನಿರ್ವಹಿಸ್ತಾ ಇರೋದ್ರಿಂದ ಅಂತಹ ಅನುಭವ ಯಾವ್ದಾದ್ರು ಇದ್ರೆ ನಮ್ಮ ಜೊತೆಗೆ ಹಂಚ್ಕೋಬಹುದು.
ಪೊಲೀಸ್ ಇಲಾಖೆನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಅಂದ ತಕ್ಷಣ ಸಾಮಾನ್ಯವಾಗಿ ನಾವು ಅಂದ್ಕೊಳ್ಳೋದು ಅಂದ್ರೆ ಈಗೇನು ಸಮಾಜಘಾತಕ ಶಕ್ತಿಗಳೊಂದಿಗೆ ಹೋರಾಟಕ್ಕೆ ಇಳಿಬೇಕು ಅಂತ. ಖಂಡಿತವಾಗೂ ಅದನ್ನ ಹೋರಾಟ ಮಾಡ್ಬೇಕಾಗುತ್ತೆ. ಆದ್ರೆ ಅದು ದೈಹಿಕವಾಗಿ ನಿಂತು ಬಲಾಬಲ ಪ್ರದರ್ಶಿಸುವಂಥ ಅಂಥ ಪರಿಸ್ಥಿತಿ ಹೆಚ್ಚು ಸಮಯದಲ್ಲಿ ಬರೋಲ್ಲ. It's a very rarest rare of situations ಆ ಥರ ಅಂತ ಬರುವಂಥದ್ದು. ಬಟ್ ಖಂಡಿತವಾಗೂ ಕೂಡ ಸಮಾಜದ ವಿರುದ್ಧ ಇರ್ತಕ್ಕಂಥ ಶಕ್ತಿಗಳ ವಿರುದ್ಧ ನಾವೇನು ಕೆಲಸವನ್ನ ಮಾಡ್ಬೇಕಾಗತ್ತೆ, ಅದನ್ನ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ. ನಾನು ಮೊದಲೇ ಹೇಳಿದ ಹಾಗೆ ಈ ಕೆಲಸವನ್ನ ನಿರ್ವಹಿಸೋದಕ್ಕೆ, ಪೊಲೀಸಿಂಗ್ ಮಾಡೋದಕ್ಕೆ ಮಹಿಳೆ ಅಥವಾ ಪುರುಷ ಅನ್ನುವಂಥ ಯಾವ ಭೇದ ಕೂಡ ಇಲ್ಲ. ಅಲ್ಲಿ ಇರ್ತಕ್ಕಂಥದ್ದು ಕೆಲಸ ಅಷ್ಟೇನೆ. ಅದು ಪೊಲೀಸಿಂಗ್ ಕೆಲಸ. ಅದನ್ನು ಮಹಿಳೆಯರು ಮಾಡ್ಬೋದು, ಪುರುಷರು ಮಾಡಬಹುದು. ಮತ್ತೆ ವೈಯಕ್ತಿಕವಾಗಿ ನಾವು ಯಾವತ್ತೂ ಕೂಡ ನಾನು ಅಂತಂದ್ರೆ ಈಗ ಸಾರ್ವಜನಿಕರೊಂದಿಗೆ ಸಂಪರ್ಕ, ಸಾರ್ವಜನಿಕರೊಂದಿಗೆ ಸಂವಹನ, ಮಾತುಕತೆ, ಸಭೆ ಸಮಾರಂಭಗಳು ಎಲ್ಲವೂ ಬಂದಿದೆ. ಆದ್ರೆ ಏನು ನಾವು ಬಲವನ್ನ ಉಪಯೋಗಿಸಿ ಸಾರ್ವಜನಿಕ ಅಂದ್ರೆ ಸಮಾಜಘಾತಕ ಶಕ್ತಿಗಳನ್ನ ಹಿಮ್ಮೆಟ್ಟಿಸುವಂಥದ್ದು ಪ್ರಾಕ್ಟಿಕಲ್ ಆಗಿ ಯಾವತ್ತು ನಾನು ಒಳಗೊಂಡಂತೆ ಯಾವ ಇನ್ಸಿಡೆಂಟ್ಸು ಆಗಿಲ್ಲ. ಬಟ್ ಬೇರೆ ಎಲ್ಲ ಅಂದ್ರೆ ಅದಕ್ಕೆ ಹೊರತಾಗಿ ನಾವೇನು ಕೆಲಸವನ್ನ ನಿರ್ವಹಿಸಬೇಕಾಗಿದೆ ಅಂದ್ರೆ ಒಂದು ವ್ಯಕ್ತಿ ಏನೋ ತಪ್ಪು ಕೆಲಸ ಮಾಡ್ತಿದ್ದಾನಂತಂದ್ರೆ ಅವನಿಗೆ ಕಾನೂನು ಬದ್ಧವಾಗಿ ಯಾವ ಕ್ರಮಗಳನ್ನ ಕೈಗೊಳ್ಬೇಕು, FIR ಹಾಕೋದಾ, ಇನ್ವೆಸ್ಟಿಗೇಷನ್ ಮಾಡುವಂಥದ್ದ, ಅಥವಾ ಪ್ರಿವೆಂಟಿವ್ ಸೆಕ್ಷನ್ಸ್ ಹಾಕುವಂಥದ್ದ, ಆ ಥರದ್ದೆಲ್ಲ ಕೆಲಸಗಳನ್ನು ಕೂಡ ನಾವು ಅತ್ಯಂತ ಕರೆಕ್ಟಾಗಿ ಎಲ್ಲ ಅಧಿಕಾರಿ ವರ್ಗದವರು ಮಾಡ್ತಾರೆ. ಹಾಗೆ ಮಹಿಳೆಯರು ಕೂಡ ಮಾಡ್ತಾರೆ, ಮಾಡಿದ್ದಾರೆ.